ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ ಬಿಎನ್ಎನ್ ಕನ್ನಡ, ನಿಮ್ಮ ಧ್ವನಿ, ನಿಮ್ಮ ಸುದ್ದಿವಾಹಿನಿ. ನಾನು ವಿಶಾಖ ದೇವೇಂದ್ರ ಕುಮಾರ್. ಬೀದರ್ ಜಿಲ್ಲೆ ಬಸವ ಕಲ್ಯಾಣದಿಂದ ಈ ಕ್ಷಣದ ತೀಕ್ಷ್ಣ ಸುದ್ದಿ. ಬರುವ ಬಕ್ರೀದ್ ಹಬ್ಬದ ಹಿನ್ನೆಲೆ ಅಕ್ರಮ ಗೋ ಹತ್ಯೆ ತಡೆಯುವ ಸಲುವಾಗಿ ಬಸವ ಕಲ್ಯಾಣದ ಶಾಸಕರಾದ ಶರಣು ಸಲಗರ್ ಅವರು ಸ್ವತಃ ಪೊಲೀಸ್ ಅಧಿಕಾರಿಯೊಂದಿಗೆ ನಗರದಲ್ಲಿ ಖಾಸಗಿ ಪರಿಶೀಲನೆ ನಡೆಸಿದರು.
ಈ ವೇಳೆ ಖಚಿತ ಮಾಹಿತಿ ಪಡೆದು ನಗರದಲ್ಲಿ ವಿಚಾರಣೆ ನಡೆಸುವಾಗ ದನಕರುಗಳ ಹತ್ಯೆ ಮಾಡಿ ಅವುಗಳ ಕೊಂಬುಗಳು ನಿಗೂಢ ರೀತಿಯಲ್ಲಿ ಒಂದು ಬಾಕ್ಸ್ನಲ್ಲಿ ಕೂಡಿ ಇಟ್ಟಿದ್ದು ಶಾಸಕರ ಕಣ್ಣಿಗೆ ಬಿದ್ದಿತ್ತು. ಸ್ಥಳ ಪರಿಶೀಲನೆ ನಡೆಸುತ್ತಾ ಮುಂದುವರೆದಾಗ ಒಂದು ಕೊಟ್ಟಿಗೆಯಲ್ಲಿ ಹತ್ತಾರು ಹಸುಗಳು, ಕರುಗಳು ಮತ್ತು ಹೋರಿಗಳು ಬಿಕ್ಕಟ್ಟಿನ ಸ್ಥಿತಿಯಲ್ಲಿ ಕಂಡುಬಂದವು. ಈ ದೃಶ್ಯ ನೋಡಿ ಶಾಸಕರು ಕೆಂಡಾಮಂಡಲವಾಗಿ ಪಶುಸಂಗೋಪನಾ ಇಲಾಖೆ ಅಧಿಕಾರಿಗಳಿಗೆ ತಕ್ಷಣ ಕರೆ ಮಾಡಿ ಐದು ನಿಮಿಷದೊಳಗೆ ಸ್ಥಳಕ್ಕೆ ಆಗಮಿಸಿ ಎಂದು ಆದೇಶ ನೀಡಿದರು.
ಸುಮಾರು ಮೂವತ್ತು ನಲವತ್ತು ಸಣ್ಣ ಸಣ್ಣ ಕರುಗಳು, ಎತ್ತುಗಳು, ಆಕಳುಗಳು ಅವ್ರ ಜೊತೆ ನಿಂತು ನಾನು ಐದು ನಿಮಿಷ ಬರ್ಬೇಕು, ಐದು ನಿಮಿಷ ಬರ್ಬೇಕು. ಜನಕ್ಕೆ ಬೆಂಕಿ ಹಾಕಬಾರ್ದು. ಇಷ್ಟು ರಿಲೀಸ್ ಮಾಡ್ಬೇಕು. ಈಗ ದನಗಳು ಕರುಗಳು ಕಡಿಲತ್ತಾರ್ರಿ, ಆಕಳು ಕರುಗಳು ಇಲ್ಲ, ಒಂದು ಆಕಳಿಗೆ ಏನು ಆಗ್ಬಿಡಲ್ಲ. ಇದು ಕಾನೂನ ನಿಮ್ದು? ಇದು ಸರ್ಕಾರ ನಡೆಸೋ ರೀತಿನ ಇದು? ಅದು ಬಸವ ಕಲ್ಯಾಣದಲ್ಲಿ
ಅಲ್ಲದೆ ಪೊಲೀಸ್ ಅಧಿಕಾರಿಗಳಿಗೆ ಕೈ ಮುಗಿದು ಮನವಿ ಮಾಡುತ್ತಾ ಈ ನಿಷ್ಪಾಪ ಪ್ರಾಣಿಗಳನ್ನು ಈ ಕೂಡಲೇ ಬಿಡುಗಡೆ ಮಾಡಬೇಕು ಎಂದು ಮನದಾಳದಿಂದ ಆಗ್ರಹಿಸಿದರು. ಇದಕ್ಕೆ ಕೆಲವರ ಸ್ಥಳೀಯ ರಾಜಕೀಯ ಬೆಂಬಲ ಪಡೆದುಕೊಂಡಿದ್ದಾರೆ ಮತ್ತು ಈ ಪ್ರಕರಣಗಳಿಗೆ ಸರ್ಕಾರದ ನಿರ್ಲಕ್ಷ್ಯವೂ ಕಾರಣವಾಗಿದೆ ಎಂದು ಹೇಳಿದರು.
ಬೆಂಕಿ ಹಾಕಂದ್ರೆ ಜನ್ಮಕ್ಕ ನಿನ್ನ ಕುಮ್ಮಕ್ಕಿನಿಂದ ನಡೀತಾ ಇರೋ ಬಸವ ಕಲ್ಯಾಣದವ್ರು ವಿಜಯ್ ಸಿಂಗ್ ಶರಣು ಸಲಗರ್ ಸತ್ತು ಬಳಕೆ ನಡ್ಬೇಕು ಬರ್ಕೋ. ಇದು ನೀನೇ ಕಾರಣ, ಇದಕ್ಕೆಲ್ಲ ನಿನ್ನ ಅಧಿಕಾರಿಗಳೇ ಕಾರಣ, ನಿನ್ನ ಭ್ರಷ್ಟಾಚಾರ ಕಾರಣ ಇಲ್ಲಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಗೋ ಹತ್ಯೆ ನಿಷೇಧ ಕಾಯ್ದೆ ಜಾರಿಯಲ್ಲಿದೆ. ಇದನ್ನು ಮೀರಿ ಯಾರಾದರೂ ಗೋ ಹತ್ಯೆಗೆ ಮುಂದಾದರೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವುದಾಗಿ ಎಚ್ಚರಿಸಿದರು. ಅಲ್ಲದೆ ಈ ರೀತಿಯ ಪ್ರಕರಣ ಕಂಡು ಬಂದಲ್ಲಿ ತಕ್ಷಣ ನೇರವಾಗಿ ನನ್ನನ್ನು ಸಂಪರ್ಕಿಸಿ ಎಂದು ವಿನಂತಿಸಿಕೊಂಡರು.
ಬಸವ ಕಲ್ಯಾಣ ನೆಲದೊಳಗೆ ಯಾವುದೇ ಕಾರಣಕ್ಕೂ ಗೋವಿನ ರಕ್ತ ನಾವು ಹರಿಲಕ್ ಬಿಡೋದಿಲ್ಲ, ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಅದು ನೀವು ಮರಿಬೇಕು. ಅದು ಎಲ್ಲೇ ಇದ್ರೂ ಕೂಡ ನಾನು ಸ್ವತಃ ಬರ್ತೀನಿ, ಯಾರು ಹೆದರ್ತಕ್ಕಂಥ ಅವಶ್ಯಕತೆ ಇಲ್ಲ.
ಸಾಮಾಜಿಕ ಮಾಧ್ಯಮಗಳಲ್ಲಿ ಈಗಾಗಲೇ ಈ ಸುದ್ದಿ ಸದ್ದು ಮಾಡುತ್ತಿದ್ದು, ಶಾಸಕರ ಈ ಧೈರ್ಯಮಯ ಹೋರಾಟಕ್ಕೆ ಸಾರ್ವಜನಿಕರಿಂದ ಪ್ರಶಂಸೆಯ ಸುರಿಮಳೆಗೆ ಆಧಾರವಾಗಿದೆ.
ಇದು ಕೇವಲ ಪರಿಶೀಲನೆ ಅಲ್ಲ, ಇದು ನೈತಿಕತೆ ಮತ್ತು ಪ್ರಾಣಿಗಳ ಜೀವದ ಸಂರಕ್ಷಣೆಯ ಹೋರಾಟ. ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.